ಕರ್ನಾಟಕದಲ್ಲಿ ಮೊದಲ ಹಂತದ ಲೋಕಸಭಾ ಚುನಾವಣೆಗೆ ಗಂಟೆಗಳಷ್ಟೇ ಬಾಕಿ ಇದೆ. ಈ ಸಂದರ್ಭದಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲೋದು ಯಾರು ಅನ್ನುವಂಥ ನಿಟ್ಟಿನಲ್ಲಿ Annamalai ಮಾತನಾಡಿದ್ದಾರೆ. ಈ ಕಾಂಗ್ರೆಸ್ ಗ್ಯಾರಂಟಿಯಿಂದ ಅಸೆಂಬ್ಲಿ ಚುನಾವಣೆಯನ್ನು ಗೆದ್ದಿಲ್ಲ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಗ್ಯಾರಂಟಿ ಅಂತ ಘೋಷಣೆ ಮಾಡ್ತು ನೋಡಿ, ಆ ಗ್ಯಾರಂಟಿಯಿಂದ ಗೆದ್ದಿಲ್ಲ ಅಂತ ಹೇಳಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಎಲ್ಲ ನಡೆಯೋದಿಲ್ಲ ಅಂತ ಹೇಳಿದ್ದಾರೆ. ಬಿಜೆಪಿನೇ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲೋದು ಅಂತ ವಿಶ್ವಾಸವನ್ನ Annamalai ವ್ಯಕ್ತಪಡಿಸಿದ್ದಾರೆ. ಹಿಂದಿನ ಸರ್ಕಾರಕ್ಕೆ ವಿರೋಧಿ ಅಲೆ ಇದ್ದುದಕ್ಕೆ ಕಾಂಗ್ರೆಸ್ ಗೆದ್ದಿದೆಯಷ್ಟೇ ಅಂತ ಹೇಳಿದ್ದಾರೆ. ಅಂದರೆ ಬಿಜೆಪಿ ಆ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಪಾತ್ರ ನಿರ್ವಹಿಸಿಲ್ಲ, ಆ ವಿರೋಧಿ ಅಲೆಯ ಪರಿಣಾಮ ಕಾಂಗ್ರೆಸ್ ಗೆದ್ದಿದೆ, ಗ್ಯಾರಂಟಿ ಎಲ್ಲ ಕೆಲಸ ಮಾಡೋದಿಲ್ಲ ಅಂತ Annamalai ಹೇಳಿದ್ದಾರೆ.
14 ಕಾನ್ಸ್ಟಿಟ್ಯೂನ್ಸಿ ಕೂಡ ಎಲೆಕ್ಷನ್ ಹೋಗ್ತಾ ಇದೆ. ಫೇಸ್ 1 ನಾವು ಶಿವಮೊಗ್ಗದಲ್ಲಿ ಇದ್ದೀವಿ. ಇದು ಫೇಸ್ 2ದಲ್ಲಿ ಮೇ 7ನೇ ತಾರೀಕು ಆಗುವ ಎಲೆಕ್ಷನ್ ಆಗುವ ಜಾಗದಲ್ಲಿ ಇದ್ದೀವಿ. ತಮ್ಮೆಲ್ಲರೂ ಕೂಡ ಫಸ್ಟ್ ನಾವು ಮೀಟ್ ಮಾಡೋದು ಭಾಳ ಸಂತೋಷ. ನಮ್ಮ ಸೀನಿಯರ್ ಲೀಡರ್ಸ್ ಎಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ಸೊ ಒಂದು ಕರ್ನಾಟಕ ಎಲೆಕ್ಷನ್ ಈ ಬಾರಿ ಯಾವಾಗಲೂ ಕೂಡ 2014, 2019 ಎರಡು ಟೈಮ್ನಲ್ಲಿ ಕೂಡ ನಮ್ಮ ಮೋದಿ ವಿಪರೀತ ಪ್ರೀತಿ ಇರುವ ಒಂದು ಸ್ಟೇಟ್ ಅದು. ಜನ ಯಾವಾಗಲೂ ಕೂಡ ಮೋದಿಜಿಯವರಿಗೂ ಸಂಪೂರ್ಣ ಬೆಂಬಲ ಕೊಡುವ ಒಂದು ಸ್ಟೇಟು ಅದು. ಲೋಕಸಭಾ ಎಲೆಕ್ಷನ್ನಲ್ಲಿ ಕಂಪ್ಲೀಟ್ ಆಲ್ಮೋಸ್ಟ್ ಸ್ವೀಪೇ ಕರ್ನಾಟಕದಲ್ಲಿ ಕೊಟ್ಕೊಂಡು ಬಂದಿದ್ದಾರೆ. ಕಳೆದ ಬಾರಿ 2019ನಲ್ಲಿ ಕೂಡ 28 ಸೀಟ್ನಲ್ಲಿ 25 ಕರ್ನಾಟಕದಲ್ಲಿ ನಮ್ಮ ಮೋದಿ ಅವರಿಗೆಲ್ಲ ಜನ ಕೊಟ್ಟಿದ್ದರು. ಈ ಬಾರಿ ಕೂಡ ನಮಗೆ ದೊಡ್ಡ ಒಂದು ಕಾನ್ಫಿಡೆನ್ಸ್ ಇದೆ, ಒಂದು ದೊಡ್ಡ ಒಂದು ಸ್ವೀಪ್ ಕರ್ನಾಟಕ ಹೋಗ್ತಾ ಇದೆ. ಅದು ಪರ್ಟಿಕ್ಯುಲರ್ಲಿ ಶಿವಮೊಗ್ಗದಲ್ಲಿ ಇಲ್ಲಿರುವ ನಮ್ಮ ಕ್ಯಾಂಡಿಡೇಟ್ 3 ಟೈಮ್ಸ್ ಸಿಟ್ಟಿಂಗ್ MP ಆಗಿರುವ ಒಂದು ಕ್ಯಾಂಡಿಡೇಟು, ಒಳ್ಳೆ ಕೆಲಸ ಮಾಡಿರುವ ಒಂದು ಕ್ಯಾಂಡಿಡೇಟು, ಅವ್ರಿಗೋಸ್ಕರ ಪ್ರಚಾರಕ್ಕೆ ನಿನ್ನೆ ಬಂದಿದ್ದೀವಿ. ಭದ್ರಾವತಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಆಮೇಲೆ ಬೇರೆ ಬೇರೆ ಕಡೆಯಲ್ಲಿ ನಮ್ಮ ಪಬ್ಲಿಕ್ ಸಂಪರ್ಕ ಇರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ನಮಗೊಂದು ಕ್ಲಿಯರ್ ಕಟ್ ಒಂದು ಫೀಲಿಂಗ್ ಬರ್ತಾ ಇದೆ. ಈ ಬಾರಿ ಇನ್ನೂ ಜಾಸ್ತಿ ಒಂದು ಮಾರ್ಜಿನ್ನಲ್ಲಿ ನಮ್ಮ ರಾಘವೇಂದ್ರ ಅವರು ಸಿಟ್ಟಿಂಗ್ MP ಅವರು ಜನ ಆಶೀರ್ವಾದ ಪಡ್ಕೊಂಡು ಒಂದು ದೊಡ್ಡ ಒಂದು ಮತ ಡಿಫ್ರೆನ್ಸ್ನಲ್ಲಿ ಗೆದ್ಕೊಂಡು ಬರ್ತಾರೆ ಅನ್ನೋ ಒಂದು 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 ಫೀಲಿಂಗ್ ನಮಗಿದೆ. ಎಲ್ಲ ಕಡೆಯಲ್ಲಿ ನೋಡುವಾಗ ಜನ ಕೂಡ ಭಾಳ ಕ್ಲಿಯರ್ ಆಗಿದ್ದಾರೆ. ಇದೊಂದು ನ್ಯಾಷನಲ್ ಎಲೆಕ್ಷನ್, ಅದು ಪ್ರೈಮ್ ಮಿನಿಸ್ಟರ್ ಆಗಿ ಯಾರು ಬರಬೇಕು, ಸೊ ಆ ಕ್ಲಿಯರ್ ಕಟ್ ಕಾನ್ಫಿಡೆನ್ಸ್ ಜನಕ್ಕಿದೆ. ಆ ಪ್ರೈಮ್ ಮಿನಿಸ್ಟರ್ ಚೇರ್ನಲ್ಲಿ ಕೂರಲಿಕ್ಕೆ ಯಾರಿಗೂ ಕಂಪ್ಲೀಟ್ ತಾಕತ್ತಿದೆ, who is eligible to become the prime minister. So ಈ ಕ್ರೈಟೀರಿಯಾ ನೋಡುವಾಗ ಇದು ಆಲ್ಮೋಸ್ಟ್ ಬಂದು ಅಪೋಸಿಷನ್ನಲ್ಲಿ ಎಷ್ಟೋ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.